ನಮಸ್ಕಾರ.
ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. Welcome to my channel keerthi kannada vlogs, KK vlogs ಕಡೆಯಿಂದ ಇವತ್ತಿನ ವಿಷಯ ಬಂದು ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗರೆಲ್ಲ ಸೇರಿಸಿ ನಮ್ಮ ಹಳೆ ಏರಿಯಾದಲ್ಲಿ ವಿಘ್ನೇಶ್ವರ ನಗರದಲ್ಲಿ ಒಂದು ವಿಘ್ನರಾಜನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅಂತಂದ್ರೆ ಮೂರ್ ದಿನಗಳ ಕಾಲ ಕುಣಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಂತಂದ್ರೆ ಆಲ್ರೆಡಿ ಎಲ್ಲ ಸಿದ್ಧತೆ ಆಗಿದೆ. ನಾವು ಇನ್ನೂ ಹೂ ಪರ್ಚೇಸ್ ಮಾಡಿ ಮತ್ತೆ ಡೆಕೋರೇಷನ್ ಮಾಡೋದೊಂದೇ ಬಾಕಿ. ಯಾವ ರೀತಿ ರೆಡಿ ಆಗಿರೋದು ಅನ್ನೋದನ್ನ ಒಂದ್ ಟ್ರಿಪ್ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಇವಾಗ ನಾವು ಹೊರಡೋ ಸಮಯ ಬಂದಿದೆ. ಆದ್ರೂ ಕತ್ಲೆ ಎಲ್ಲ ಆಗಿದೆ. ಮೆಜೆಸ್ಟಿಕ್ ಅಲ್ಲಿ ತುಂಬಾ ಕತ್ಲೆ. ಲೈಟಿಂಗ್ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾವು ಹೊರಡೋದು, ಇನ್ನು ಕಾರ್ ಬಂದಿಲ್ಲ. ಕಾರ್ ಬಂದ ತಕ್ಷಣ ಮೀಟ್ ಆಗೋಣ. ನಮ್ಮ ಮಚ್ಚವರೆಲ್ಲ ಬಂದ್ರು ಈಗ, ಫ್ರೆಂಡ್ಸ್ ಎಲ್ಲ. ಹಾಯ್ ಹಾಯ್ ಅವರ ಹಾಯ್ ಹಾಯ್. ಇವರೇ ನಮ್ಮ ಮೇರೆ ಘಟದ ಗಜ. ಹಾಯ್ ದರ್ಶು.
ನನ್ನ ಫ್ರೆಂಡ್ಸ್ ಎಲ್ಲ ಬಂದರು. ಗಾಂಧಿನಗರದಲ್ಲಿ ನನ್ನ ಎತ್ತಾಕೊಂಡು ಈಗ KR market ಕಡೆಗೆ ಹೋಗ್ತಾ ಇದೀವಿ. ಇದು ಗಾಂಧಿನಗರದಿಂದ KR market ಹೋಗೋ ರೋಡ್ ಆಗಿದೆ. ಬನ್ನಿ ಮುಂದೆ ಹೋಗೋಣ.
ಎಲ್ಲ KK ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ keerthi kannada vlogs ಕಡೆಯಿಂದ. ನಾನು ನಮ್ಮ ಸ್ನೇಹಿತರೆಲ್ಲ ಈಗ ಗಣೇಶಂಗೆ ಹೂವು ತರಕ್ ಹೋಗ್ತಾ ಇದೀವಿ. ಯಾವ್ಯಾವ ರೇಟ್ ಇರುತ್ತೆ ಅಂತ ನಮಗಿನ್ನೂ ಗೊತ್ತಿಲ್ಲ. ನೀವು ಏನಾದ್ರು ಗೊತ್ತಿದ್ರೆ ಈ ಮೂಲಕ ತಿಳಿಸ್ಬೋದು. ಏನ್ ಮಚ್ಚಿ?
ಮೊದಲು ಟೀ ಕುಡಿ ಅವ್ನು ಮಚ್ಚ, ಮೊದಲು ಟೀ ಕುಡಿಯೋಕೆ ಚಳಿ ಐತೈತೆ.
ನೀನ್ ಕೊಡ್ಸೋ, ನಾನು ಕುಡಿತೀನಿ.
ಲೋ ಲಾಗ ನೀನ್ ಕೊಡ.
ಅದು ವರ್ಕ್ ಮಾಡಕ್ಕಾರ ಬಂದದ ನಿಂಗೆ.
KR ಮಾರ್ಕೆಟಲ್ಲಿ ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಕಪ್ ಟೀ ಹಾಕೋಣ ಅಂದ್ಬಿಟ್ಟು ಒಂದು ಕಪ್ ಟೀ ಹಾಕೊಂಡು, ಆದರೆ ಮಾತ್ರ ಅಂಗಡಿ ಮಾತ್ರ ತುಂಬ ನೀಟ್ನೆಸ್ಸಾಗಿ ಇಟ್ಟಿದ್ದಾರೆ, ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗ ನಮಗೆ ಫಸ್ಟು ತೋಮಲೆ ಬೇಕಿದೆ, ತೋಮಲೆ ಪರ್ಚೇಸಿಂಗ್ ಮಾಡಬೇಕು. ಅವ್ರ ಜೊತೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಅದೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.
ಹೆಂಗೆ ಯಜಮಾನ್ರೆ ತೋಮಲೆ? ಹಾ, 1,500ನ? ಹೂವಿನ ರೇಟ್ ಇಲ್ಲದೆ ಹೋದ್ರು 1,500 ಹೇಳ್ತೀರಪ್ಪ. ಹಾ, ನೀವು ಕೊಡೋ ರೇಟ್ ಹೇಳ್ಬೇಕು, ನಾವು ತಗೊಳ್ಳೋ ರೇಟ್ ಹೇಳ್ಬೇಕು. ನೀವು ಹಿಂಗೆ ಹೇಳ್ಬಿಟ್ರೆ ಹೆಂಗೆ ಸಮಾಚಾರ? ಹಾ,
ಏನ್ ಗುರು, ಬ್ಯಾಚುಲರ್ ಹುಡುಗರಿಗೆಲ್ಲ ಚಮ್ಮ ಕೊಡಕ್ಕೆ ಬಂದಿರ್ತಾರೆ ಇಂಥ ಹುಡುಗಿರೆಲ್ಲ.
ಕಲರ್ ಕಲರ್ ದಿಂಡು, ಕಲರ್ ಕಲರ್ ದಿಂಡು. ಹೆಂಗಣ್ಣ ದಿಂಡು? ಹಾ ಅಣ್ಣ, ಈ ಕಡೆಯಿಂದ ಹೋಯ್ತೀವಿ, ಆ ಕಡೆಯಿಂದ ಬರ್ತೀವಿ, ಖಂಡಿತ ತಗೋತೀವಿ, ಹಂಗೇನಿಲ್ಲ. ಅದಕ್ಕೆ ಒಂದು ಟ್ರಿಪ್ ಕೇಳ್ಕೊಳ್ಳೋಣ ಅಂತ.
ಅಮ್ಮ ಮಲ್ಗೆ ದಿಂಡು ಹೆಂಗಮ್ಮ ಇವು? ಕಾಡು ಮಲ್ಗೆ. ಹಾಂ ಹಾಂ, ಕಾಡು ಮಲ್ಗೆನೆ ಕೊಡಿ, ಪರವಾಗಿಲ್ಲ. ಹಾಂ, ಎಷ್ಟು ಹೆಂಗೆ ಅಂತ ರೇಟ್ ಹೇಳ್ಬೇಕಲ್ಲ. ಏಂತ ಕಣ 60? ಒಂದು ದಿಂಡು 60 ರೂಪಾಯಿ. ಅದೇ ಏಂತಕ್ಕೆ ಅಂತೆ ಹೂವಿನ ರೇಟ್ ಇದ್ದದಣ್ಣ ಈಗ ಆಯಿತು. ಹಾಂ, ಹೇಳ್ಬೇಕಲ್ವಣ್ಣ, ಹೇಳೋ ರೇಟ್ ಹೇಳಿದ್ರೆ ನಾವು ಕೊಡೋ ರೇಟ್ ಕೊಟ್ಕೊ ತಗೋಬೋದು. ನೀವೇ ಇದ್ದಕ್ಕಿದ್ದಂಗೆ ಹಾಂ ಕೊಡೋ ರೇಟ್ ಹೇಳಿ ತಗೋತೀವಿ. ಹಾಂ, 10 ದಿಂಡು ಬೇಕು. 40 ರೂಪಾಯ? 30 ರೂಪಾಯಿ ನಂಗೆ ಮಾಡ್ಕೊಳ್ಳಿ, ಆಯಿತು ಪರವಾಗಿಲ್ಲ. ಹಾಂ, ಎತ್ಕೊಡಿ ನಿಮ್ಮ ಕೈ ಮುಟ್ಟಿ ಒಳ್ಳೆದಾಲಿ ಅಂದ್ಬಿಟ್ಟು.
ಕನಕಾಂಬರ ಹೆಂಗಣ್ಣ? ಕನಕಾಂಬರ ಹೆಂಗೆ?
ಕನಕಾಂಬರ ಬೇಕು, ಮಲ್ಲಿಗೆ ದಿಂಡು ಬೇಕು, ಎರಡು ಒಂದೇ ರೇಟ್ ಹೇಳ್ಬೇಕು, ಒಂದು ತಗೊಂಡು ಹೋಗ್ತೀವಿ. ಹಾಂ ಅಣ್ಣ, ಈಗ ಇದು ಕನಕಾಂಬರ ಸಾಕಿಷ್ಟೇ ಅಣ್ಣ. ಈಗ ಊರು ರೇಟ್ ಇಲ್ಲ, ನಾವು ನೋಡ್ಕೊಂಡೆ ಬಂದಿರೋದು ಅಣ್ಣ. ನಾವು ನಾಲ್ಕಾರು ಕಡೆ ವಿಚಾರಿಸ್ಕೊಂಡೆ ಬರೋದು ಅಣ್ಣ. ಹಾಂ, ನಾವು ಹೂವು ಬೆಳೆಯೋರಾಗಿ ನೀವೇ ಹೆಂಗೆ ಹೇಳ್ಬಿಟ್ರೆ ಹೆಂಗೆ ಅಣ್ಣ? ರೆಡಿ ಮಾಡೋಕೆ ನೀವು ಕೇಳೋ ರೇಟ್ ಕೇಳ್ಬೇಕಲ್ವ ಅಣ್ಣ, ನೀವು ಕೊಡೋ ರೇಟ್ ಕೇಳ್ಬೇಕಲ್ವಾ? ಬೇರೆ ಹೇಳ್ಬಿಟ್ರೆ ಈಗ 30 ರೂಪಾಯಿನಾಗ ಎರಡು ಮಾಡ್ಕೊಳ್ಳಿ, ಎಷ್ಟೈತೆ ಹೇಳಿ ಲೆಕ್ಕಾಕ ಎಷ್ಟಾಯ್ತು?
ಎಷ್ಟು ಯಾವುದೇ ಎಷ್ಟು ಹೇಳ್ರಿ?
ಅಣ್ಣ ಬೆಳಗ್ಗೆ ನಮಗೂ ಬೇಜಾರಾಗೋದ್ ಬೇಡ, ನಿಮ್ಗೂ ಒಳ್ಳೆ ಬೋಣಿ ಹೇಳಿ ಅಣ್ಣ. ಹಾ, ನಿಮ್ಗೆ ಇವತ್ತು ಹಾ ಕನಕಾಂಬ್ರ ಮತ್ತೆ ಮಲ್ಲಿಗೆ ದಿಂಡು ಎರಡನ್ನ ತಗೊಂಡಿದೀವಿ. ನೆಕ್ಸ್ಟ್ ತೋಮಾಲೆ ತಗೋಬೇಕು, ಬನ್ನಿ ಹೋಗೋಣ. ಅಮ್ಮ ನಮಸ್ತೆ, ಒಂದ್ ಆಯ ಹೇಳ್ಬಿಡಿ
ಅಣ್ಣ. ಅದೆಷ್ಟು ಹೊಟ್ಟೆ ಉರಿಸ್ತಾರೋ ಆ ನನ್ನ ಮಕ್ಕಳು, ಭಗವಂತ ಅನ್ನೋನಿದ್ರೆ.
ಹಾ ಹೆಂಗಣ್ಣ ತೋಮಲೆ? ಹಾ ಕೊಡೋ ರೇಟ್ ಹೇಳಿ. ಅಲ್ಲೆಲ್ಲ ದುಬಾರಿ ಇರ್ತವೆ, ನಿಂತ ಹೋದ್ರೆ ಕಮ್ಮಿ ಇರ್ತದೆ, ತಲೆಕೆಡ್ಸ್ಕೊಡಿ. ಅವಕ್ಕೆ ನೋಡು, ಆ ಕವರ್ ಇದ್ರೆ ಕೊಡಿ. ತೋರಿಸಿ ಬಾರಕ್ಕ ನಮ್ಮ ಶನಿದೇವ್ರ ಪೂಜೆ ಮಾಡಿದಾಗ ನಿಮ್ ತಗೋ ಬಂದು ತಗೊಂಡು ಹೋಗ್ತೀನಿ, ತಲೆಕೆಡ್ಸ್ಕೊಬಿಡಿ. ಕವರ್ ತಗೋಬೇಕಾ? ಅಣ್ಣ ಕ್ಯಾಶ್ ಫೋನ್ ಪೇ ಅಣ್ಣ.
ಅವ ಅಣ್ಣ 800 ರೂಪಾಯಿ ಹೇಳ್ದ, ನಾವು 350 ರೂಪಾಯಿಗೆ ಮುಗಿಸ್ಕೊಂಡು. ಆದರೂ ಅಣ್ಣನ ಮನ್ಸಲ್ಲಿ ಏನಿತ್ತು ಪಾಪ ಕೊಡಬೇಕು ಅನ್ನಿಸ್ತು, ಕೊಟ್ಟಿದ್ದಾರೆ ಅಷ್ಟೇ.
ನೆಕ್ಸ್ಟ್ ಟೈಮ್ ಮಾರ್ಕೆಟ್ ಬಂದ್ರೆ ಇಲ್ಲೇ ರೋಡ್ ಸೈಡ್ ಅಲ್ಲಿ ನಿಂತಿರ್ತಾರೆ ಹೂವು ತಗೊಂಡು, ಇವ್ರು ಬಂದು ಭೇಟಿಯಾಗಿ ಒಳ್ಳೆ ಕಮ್ಮಿ ಬೆಲೆ ಕೊಡ್ತಾರೆ. ಸರಿ
ಅಣ್ಣ, ಮಾರ್ಕೆಟಲ್ಲಿ ಲೋಟಸ್ ತೊಗೊಂಬಲ್ಲಿ 4,500 ಹೇಳ್ದ ಕಣ. ನಾವು ಹಂಗೋ ಹಿಂಗೋ ಕೊಡ್ತಾನೆ ಅಂತ ಹೋದರೆ ಕೊಡ್ಲೂ ಇಲ್ಲ ಪಡ್ಲೂ ಇಲ್ಲ, ನಾವು ಬಿಡ್ಲಿಲ್ಲ. ನನ್ನ ಪಾಡಿಗೆ ನಾವು ಹೊಂಟೋದು ಅಷ್ಟೇ.
ಹಾ?
3.5, 3.5, 2.5.
3.5, 2.5.
ಅವ್ರ ಕೈ ಆರ ಎಷ್ಟು?
ಇದೆಷ್ಟು ಇದು ರೋಜಾ ಹೂವು?
3,000.
3,000. ಅಣ್ಣ, 50 ರೂಪಾಯಿ ಅಣ್ಣ.
ನೋಡೋಣ, ಎಷ್ಟು ತಿನ್ಬೇಕಣ್ಣ? ಆ ಸ್ಟ್ಯಾಂಡಲ್ಲಿ ಹಾಕಿರೋ ಕಲರ್ ಕೊಡು.
ಅಣ್ಣ, ಮೂರು ಕಲರ್ ಬೇಕು, ಕೊಡೋ ರೇಟ್ ಅಣ್ಣ.
45 ರೂಪಾಯಿ.
ಹಾ?
45.
40 ರೂಪಾಯಿ ಮಾಡ್ಕೊಡೋಣ, ಯಾಕೆಂದ್ರೆ ಫ್ರೆಶ್ ಐತೆ ನೋಡಿದ್ನಲ್ಲ.
ಯಾವ್ಯಾವ ಬೇಕಣ್ಣ?
ಥೂ ನಮ್ ಬಾಳ್ಗೆ ಮೂರ್ನು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂದಂಗೆ ತಿರ್ಗಾ ಅಮ್ಮಂತಕ್ಕೆ ಹೋಗಿ ಕೇಳ್ದೋ ಎಷ್ಟು ಅಂತಂದೆ. 4,500 ಹೇಳ್ದವ್ರು ಇವಾಗ 5,500 ಹೇಳ್ಬಿಟ್ರು. ನನಗೆ ಬೆಚ್ಚಿ ಗೆಜ್ಜಿಗರ್ಗ ಹೋದೆ, ಬಿಡ್ಲಿಲ್ಲ. ಕೊನ್ಗುವೆ ಹಂಗೋ ಹಿಂಗೋ ಆಡಿ ತಗೊಳಮ್ಮ ಅಂತ ಹೋಗಿ ತಿರ್ಗ ವಾಪಸ್ ಉಂಟೋದು ಅಷ್ಟೇ.
ನಮ್ಮ ಗಣೇಶಂಗೆ ಹೂವು ಬೇಕೇ ಬೇಕು, ಸೇಬ್ನಾರ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಹಂಗೋ ಹಿಂಗೋ ಆಡಿ ಹಣ್ಣಂತೂ ಮುಗಿಸ್ಕೊಂಡು.
ಓ ಬಾರೋ ಅಪ್ರೂಪದ ಮುಳ್ಳಂದೆ. ಓಹೋ.
ರೋಜಾ ಹೂವ ಹೂವ ರೋಜಾ ಹೂವ. ಹೂವ
ಕೊಡೋದು ಹೇಳ್ರಿ.
ಫೋಟೋ ಅಲ್ಲ, ಯೂಟ್ಯೂಬ್ ಅದು. ಇನ್ನು ನೆಕ್ಸ್ಟ್ ಟೈಮ್ ಬಂದವರೆಲ್ಲ ನಿಮ್ಮ ಹತ್ರನೇ ತಗೊಳ್ಳಿ ಅಂತ. ನೋಡಿ ಕೊಡಿಯಮ್ಮ, ಇರಲಿ ಪರವಾಗಿಲ್ಲ, ಆಯಿತು ಆಯಿತು ಕೊಡಿ, ನಿಮ್ಮ ಹೆಸ್ರು ಹೇಳ್ಕೊಂಡು ನಾವು ಗಣೇಶನ ಪೂಜೆ ಮಾಡ್ತೀವಿ, ಆಯಿತು. ಯಾಕ ಮಚ್ಚಿ? ರೋಜಾ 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 ರೋಜಾ.
ಸ್ಪಾಂಜು.
ಇಲ್ಲೇನು ಸಿಗ್ತಾವ ಮಚ್ಚಿ?
ಮೆಸ್ ಸ್ಪಾಂಜು, ಮೆಸ್ ಸಣ್ಣ ಪುಟ್ಟ ಮೆಟೀರಿಯಲ್ ಐಟಮು, ತಂತಿ ಅವೆಲ್ಲ ಸಿಗ್ತವೆ ಇಲ್ಲಿ.
ಹಾಂ, ಅಲ್ಲಿಂದ ಡೈರೆಕ್ಟು ಇಲ್ಲಿ ಬರ್ಬೇಕಾ? ಈ ಹೂವನ್ನ ನಾನು ತವರೆ ಹೂವು ಅಂದ್ಕೊಂಡಿದ್ದೆ, ತವರೆ ಹೂವು ಅಲ್ಲ ಇದು, ಬೇರೆದು ಇದು. ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ ಮಾತ್ರ ಇದು ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರೇನಾದರೂ ನೋಡ್ತಾ ಇದ್ದರೆ ಮತ್ತು ನೀವೇನಾದ್ರು ನೋಡ್ತಾ ಇದ್ದರೆ ಈ ಹೂವು ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮಕ್ಕಳು ಇನ್ನೂ ದುಡ್ಡೇ ಕೊಟ್ಟಿಲ್ಲ, ಹಾಲೆ ಬ್ಯಾಗೊಳಿ ಕಾಕತಾರಲ್ಲ ಇವರು.
ಕೊಡು. ಹೂವು ಎಲ್ಲ ತಗೊಂಡಾಯ್ತು, ಮುಗ್ಸಾಯ್ತು ಮಚ್ಚೆ. ಒಂದೊಂದು ಆಯ್ ಹೇಳ್ಬಿಡು ಬಿಡಿದೆ.
ಯಾವ ಊರ್ದಮ್ಮ ಹೂವು ಇದು?
100 ರೂಪಾಯಿ ಕ್ಯಾಶು.
ಹಾ ಹಾ
ಚೇಂಜ್ ಕೊಟ್ಬಿಟ್ರೆ ಹೆಂಗೆ?
ಹಾ.
ಮಾರ್ಕೆಟಿಂದ ರೈಟ್ ಸೈಡ್ಗಾದಂಗೆ ಡೌನಿಗೆ ಬಂದರೆ ಇಲ್ಲಿ ರೋಜಾ ಮಾರ್ಕೆಟ್ ಸಿಗ್ತದೆ. ಇಲ್ಲಿ ಒಳ್ಳೆ ವಿವಿಧ ಬಣ್ಣಗಳದ್ದು ರೋಜಾ ಸಿಗ್ತದೆ. ನೀವು ಚೆನ್ನಾಗಿದ್ರೆ ತಗೊಳ್ಳಿ, ನಮಗೆ ಆಲ್ರೆಡಿ ತಗೊಂಡಿದ್ದೀವಿ ಅನಿಸುತ್ತೆ. ನೋಡಿ ಏನು ಮಾಡ್ತೀರಾ.
ಬೆಳೀತಿದ್ರು. ನೀವೇನಾದ್ರು ಬೆಳಗಿನ ಜಾವ ಮಾರ್ಕೆಟಿಗೆ ಬಂದರೆ ರಾಜ್ ಕಮಲ್ ಡೆಕೋರೇಷನ್ ಬನ್ನಿ. ಇಲ್ಲಿ ಸ್ಪಾರ್ಕು ಮತ್ತು ಪ್ರತಿಯೊಂದು ಐಟಮು ಸಿಗ್ತವೆ. ಮಾರ್ಕೆಟ್ ರೋಡಿಂದ ಈ ರೋಡಿಗೆ ಬಂದು ಇಲ್ಲಿ ಬಂದರೆ ಪ್ರತಿಯೊಂದು ಐಟಮು ಕೂಡ ಸಿಗ್ತವೆ. ಇಲ್ಲಿ ಡೆಕೋರೇಷನ್ ಐಟಮ್ ಆಗಿರ್ಬೋದು, ಸ್ಪಾರ್ಕ್ ಆಗಿರ್ಬೋದು, ಪ್ರತಿಯೊಂದು ಐಟಮು ಕೂಡ ಸಿಗ್ತವೆ. ನೀವು ನೋಡ್ಕೊಂಡು ಕರೆಕ್ಟಾಗಿ ತಗೊಳ್ಳಿ. ದಯವಿಟ್ಟು ಮಾರ್ಕೆಟಿಗೆ ಬಂದಾಗ ಈ ಥರ ಆಂಬುಲೆನ್ಸ್ಗಳಿಗೆ ಜಾಗ ಮಾಡಿಕೊಡಿ. ಪಾಪ ಏನು ಎಮರ್ಜೆನ್ಸಿ ಇರುತ್ತೇನೋ. ಬರ್ತದೆ ಕೊಡೋಣ. ಇವನು ಇವೇನು ಮಾಡ್ತಾನ, ಈ ನಿಮ್ಮ ಹತ್ರಕ್ಕೆ ಬಂದು ತಗೊಂಡೋಗಿ ಕೊಡೋದು. ನಾನು ಅಲ್ಲಿ ತಗೊಳ್ಳೋ ಬಲ ಅಂದ, ನಾನು ಡೈಲಿ ಇಲ್ಲೇ ತಗೊಳ್ಳೋದು ಬಾ ಅಂತ ಅಂದ್ಬಿಟ್ಟು ತಗೊಬಂದ.
ಸರಿ ತಗೊಳ್ಳಿ, ಎತ್ಕೊಳ್ಳ. 100 ರೂಪಾಯಿ ಮೂರು ಎತ್ಕೊಳ್ಳ. ಮಾತ್ರ ಮಾತು
ಕೊಡಿ ಸಾ, ಪರವಾಗಿಲ್ಲ, ಎಲ್ಲ ಬರ್ತಾರೆ.
ಆದ್ರೂ ಇವು ಅಣ್ಣ ಮಾತ್ರ ತುಂಬ ನಿಯತ್ತಾಗಿದ್ರು. ಯಾಕೆ ಅಂತಂದರೆ ನಾವು ಕೇಳೋದ್ ರೇಟ್ಗೆ ಕೊಟ್ರಲ್ಲ, ಅದಕ್ಕೋಸ್ಕರ. ಏನಂತೀರಾ?
ಏನ್ ಗುರು, ನಮ್ಮೂರಲ್ಲಿ ಯಾವುದೋ ಕಾಂಗ್ರೆಸ್ ಹೂವು ಇದ್ದಂಗೆ ಇವು.
ಈಗ ಗಣೇಶ ಕಲೆಕ್ಷನ್ ಎಲ್ಲ ಮುಗ್ದಿದೆ ಅಂತಂದ್ರೆ ಹೂ ಪರ್ಚೇಸಿಂಗ್ ಎಲ್ಲ ಮುಗ್ದಿದೆ. ಈಗ ಹೋಗಿ ಡೆಕೋರೇಷನ್ ಮಾಡೋದು ಒಂದೇ ಬಾಕಿ. ಮುಗೀತಪ್ಪ?
ಮುಗೀತು.
ಮುಗೀತಪ್ಪ?
ಮುಗೀತು. ಸೂಪರ್ ಆಗಿತ್ತು ಮಾರ್ಕೆಟ್.
ಮಾರ್ಕೆಟ್ ಸೂಪರ್ ಆಗಿತ್ತು. ಆದ್ರೆ ನನ್ನ ಮಕ್ಳು ಏನು ಅಂತಂದ್ರೆ ಮುಂದ್ಗಡೆ ಒಂದ್ ರೇಟ್ ಹೇಳೋದು, ಹಿಂದ್ಗಡೆ ಒಂದ್ ರೇಟ್ ಹೇಳೋದು ಮಾಡಿದ್ರು ನನ್ನ ಮಕ್ಳು. ಸರಿ ಇಲ್ಲ ಅವರು. ಸರಿ, ನೀನೇನ್ ಹೇಳ್ತೀಯಾ?
ಹೌದು, ಮುಂದೆ ಒಂದ್ ರೇಟ್, ಹಿಂದೆ ಒಂದ್ ರೇಟ್.
ನೋಡ್ಕೊಳ ತಗೊಳ್ಳೋದಿದ್ರೆ ನೋಡ್ಕೊಂಡು ಕರೆಕ್ಟ್ ಆಗಿ ತಗೊಳ್ಳಿ, ಮೋಸ ಹೋಗಕ್ ಹೋಗ್ಬೇಡಿ. ಬನ್ನಿ ಹಾಗಾದ್ರೆ ನಾವು ನಮ್ ಗಣೇಶನ ಹತ್ರಕ್ಕೆ ಹೋಗೋಣ, ವೇಟ್ ಮಾಡೋಣ. ಈಗ ನಾವು ಸುಂಕದಕಟ್ಟೆ ಬಿಟ್ಟು ಹೋಗ್ತಾ ಇದ್ದೀವಿ. ವಿಘ್ನೇಶ್ವರ ನಗರ ಇನ್ನು ಕೆಲವೇ ನಿಮಿಷಗಳಲ್ಲಿ ನಮಗೆ ಸಿಗ್ತದೆ. ನೋಡಿ, ಏರಿಯಾ ಎಂಟ್ರೆನ್ಸ್ ಮಾತ್ರ ಅದ್ಧೂರಿಯಾಗಿದೆ. ಯಾಕೆಂತಂದರೆ ಈ ವರ್ಷನೇ ಇಷ್ಟೊಂದೆಲ್ಲ ಲೈಟಿಂಗ್ಸ್ ಹಾಕಿ ಇಷ್ಟು ಅದ್ಧೂರಿಯಾಗಿ ಮಾಡ್ತಾ ಇರೋದು. ಯಾಕೆಂತಂದರೆ ಇದು ಮೂರನೇ ವರ್ಷದ್ದು ಮೂರ್ತಿನ ಕುಣಿಸ್ಬೇಕು ಅಂತ ಇಷ್ಟಪಟ್ಟಿದ್ದು, ಅದೇ ರೀತಿ ಕುಂಡಿಸ್ತಾ ಇದ್ದೀವಿ. ಮತ್ತು ಮಂಟಪ ಮಾತ್ರ ಅದ್ಧೂರಿಯಾಗಿ ಕಾಣಿಸ್ತಾ ಐತೆ ದೂರದಿಂದ. ಹತ್ರಕ್ಕೆ ಹೋಗಿ ನೋಡಬೇಕು. ಇದೆಲ್ಲನೂ ಮಾಡಿರೋದು ನಾವಲ್ಲ, ನಮ್ಮ ಸ್ನೇಹಿತರು. ಅವ್ರಿಗೊಂದು ಈ ಮುಖಾಂತರ ಆ್ಯಟ್ಸಪ್ಟ್ ಹೇಳ್ಬೇಕು ಅಂತಂದರೆ ಆ್ಯಟ್ಸಪ್ಟು ಕೂಡ ಇದು ತೃಣಕ್ಕೆ ಸಮಾನ ಅವ್ರಿಗೆ. ಯಾಕೆಂತಂದರೆ ಅವ್ರು ಮಾಡಿರೋ ಕೆಲಸ ಅಂಥದ್ದು.
ಈಚೆ ಕಡೆಯಿಂದ ನೋಡಿದ್ರೆ ಮಂಟಪ ಮಾತ್ರ ಅದ್ಧೂರಿಯಾಗಿ ಕಾಣಿಸ್ತಾ ಇದೆ.
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ ಭಗವಂತ ಅನ್ನೋನಿದ್ರೆ.
ಗಣಪತಿ ಬಪ್ಪ ಮೌರ್ಯ. ನೋಡಿ ನಮ್ಮ ಗಣೇಶ ಯಾವ ರೀತಿ ರಾರಾಜಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನೋಡಿ. ನೋಡಿ ಅಲ್ಲಿ ಕಳಸ ಮತ್ತು ಹಣ್ಣು ಹಂಪ್ಲುಗಳು ಮತ್ತು ಕಡುಬು ಇವೆಲ್ಲ ಮುಂತಾದ ತಿನಿಸುಗಳನ್ನು ಮಡಗಿದ್ದಾರೆ. ಏರಿಯಾದವರೆಲ್ಲ ಒಬ್ಬೊಬ್ಬರಾಗೆ ಸೇರ್ತಾ ಇದ್ದಾರೆ. ಯಾಕೆ ಅಂತಂದರೆ ಗಣೇಶನ ಪೂಜೆ ಈಗ ಸ್ಟಾರ್ಟ್ ಆಗುತ್ತೆ. ಹಾಗೆ ಎಲ್ಲರೂ ಅವರ ಆಶೀರ್ವಾದ ತಗೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ನೀವು ನೋಡ್ತಾ ಇರೋರು ತಗೊಳ್ಳಿ. ಇದು ಮಾರ್ಕೆಟಿಂದ ಹೂವು ತಂದು ಗಣೇಶನ ಅಲಂಕಾರ ಮಾಡಿ ಓಪನ್ ಮಾಡೋ ದಿವಸ, ಬಿಡೋ ದಿವಸ ಮಾತ್ರ ಅದ್ದೂರಿಯಾಗಿರುತ್ತೆ. ಆ ವಿಡಿಯೋಗೂ ಕಾಯ್ತಾ ಇರಿ. ಧನ್ಯವಾದಗಳು. ನಾನು ನಿಮ್ಮ KK vlogs.